ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹೇಗೆ ನೀವು ಕ್ರಿಸ್ಟಲ್ನ ತೊಗೊಳ್ಬೋದು, ಎಲ್ಲಿಂದ ತೊಗೊಳ್ಬೋದು, ಮತ್ತು ಕ್ರಿಸ್ಟಲ್ ತೊಗೊಂಡಾದಮೇಲೆ ಕ್ರಿಸ್ಟಲ್ನ ಹೇಗೆ ಕ್ಲೆನ್ಸ್ ಮಾಡೋದು, ಹೇಗೆ ಅದ್ರ ಜೊತೆ ಕನೆಕ್ಟ್ ಆಗೋದು, ಹೇಗೆ ಮೆಡಿಟೇಟ್ ಮಾಡೋದು, ಆಮೇಲೆ ಕ್ರಿಸ್ಟಲ್ಲಿಂದು ಬೆನಿಫಿಟ್ಸು, ಅದ್ರ ಎನರ್ಜಿ ಇರುತ್ತಲ್ಲ, ಅದನ್ನು ನಾವು ನಮ್ಮ ಜೀವನದಲ್ಲಿ ಏನು ಬೇಕು ಅಂತ ಅಂದ್ಕೊಂಡಿದ್ದೀವಿ ಅದನ್ನು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಹೇಗೆ ಯೂಸ್ ಮಾಡೋದು ಅಂತ. ಸೊ ಎಲ್ಲರಿಗೂ ಒಂದು ಗುಡ್ ನ್ಯೂಸು. ನೀವೆಲ್ಲ ತುಂಬ ಜನ ಕೇಳ್ತೀರಾ ಎಲ್ಲಿ ನಾವು ಕ್ರಿಸ್ಟಲ್ಸ್ನ ತೊಗೊಳ್ಬೋದು ಬೆಂಗಳೂರಲ್ಲಿ ಅಂತ ಹೇಳಿ. ಸೊ ನನ್ನ ಫ್ರೆಂಡ್ ಒಬ್ಬರು ಕ್ರಿಸ್ಟಲ್ಸ್ನ ಮಾರ್ತಾ ಇದ್ದಾರೆ, ಅವರು ಬ್ರೇಸ್ಲೆಟ್ಸ್ನ ಮಾರ್ತಾರೆ. ನನಗೂ ಗೊತ್ತಿರಲಿಲ್ಲ, ಸುಮಾರು ವರ್ಷಗಳಿಂದ ನನಗೆ ಅವ್ರದ್ದು ಪರಿಚಯ ಇದೆ, ಬಟ್ ಯಾವತ್ತೂ ನಾವು ಇದ್ರ ಬಗ್ಗೆ ಎಲ್ಲ ಮಾತಾಡಿರಲಿಲ್ಲ. ಸೊ ಮೊನ್ನೆ ಹಾಗೆ ಮಾತಾಡುವಾಗ ನಾನು ಕ್ರಿಸ್ಟಲ್ಸ್ ಬಗ್ಗೆ ಹೇಳಿದಾಗ, ಓ ಅನಿತಾ, ನಾವೇ ಕ್ರಿಸ್ಟಲ್ಸ್ ಎಲ್ಲ ಮಾರ್ತೀವಲ್ವಾ ಅಂತ ಹೇಳಿದ್ರು. ಸೊ ಆಗ ನಾನು ಅವ್ರ ಹತ್ರ ಕೇಳಿದೆ, ಯಾರು ಬೇಕಾದರೂ ಆರ್ಡ್ರ್ ಕೊಡ್ಬೋದಾ, ಹೇಗೆ ಆರ್ಡ್ರ್ ಕೊಡೋದು ಅಂತ ಹೇಳಿ. ಸೊ ನಾನೊಂದು ಫೋನ್ ನಂಬರ್ ಹಾಕ್ತೀನಿ ಸ್ಕ್ರೀನ್ ಮೇಲೆ. ಆ ಫೋನ್ ನಂಬರಿಗೆ ನಿಮ್ಮ ಹೆಸರು, date of birth, place of birth, ಆಮೇಲೆ ಯಾವ ಏರಿಯಾಸ್ ಆಫ್ your ಲೈಫ್ನ ನೀವು ಇಂಪ್ರೂವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದರ ಡೀಟೇಲ್ಸನ್ನು ಈ ಫೋನ್ ನಂಬರಿಗೆ ಕಳಿಸಿದ್ರೆ ವಾಟ್ಸಪ್ಪಲ್ಲಿ, ಆಮೇಲಿಂದ ಅವರು ಆ ಏರಿಯಾಸ್ ಆಫ್ your ಲೈಫಿಗೆ ಬೇಕಾಗಿರೋ ಅಂಥ ಕ್ರಿಸ್ಟಲನ್ನು ಅವರು ಚಾರ್ಜ್ ಮಾಡಿ ಅದನ್ನು ನಿಮಗೆ ಕಳಿಸ್ತಾರೆ. ಸೊ ಈ ಕ್ರಿಸ್ಟಲ್ಸ್ ಬ್ರೇಸ್ಲೆಟ್ಟಿಗೆ ಅವರು 350 ರುಪೀಸಿಂದ 1000 ರುಪೀಸ್ ತನಕ ಆಗ್ಬೋದು ಅಂತ ಹೇಳಿದ್ರು. ಪ್ಲಸ್ ಕೊರಿಯರ್ ಚಾರ್ಜಸ್ ನೀವು ಅದಕ್ಕೆ ಕೊಡಬೇಕಾಗತ್ತೆ. ಅವರು ಅದನ್ನು ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ತಾರೆ, ಓಕೆನಾ? ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಈ ಫೋನ್ ನಂಬರಿಗೆ ವಾಟ್ಸ್ಯಾಪ್ ಮಾಡಿ, ಅದರಲ್ಲಿ ನಿಮ್ಮ ಹೆಸರು, date of birth, place of birth, ಆಮೇಲಿಂದ ನಿಮಗೆ ಯಾವ ಏರಿಯಾಸು ಇಂಪ್ರೂವ್ ಆಗಬೇಕು ಅಂತ ಇದೆ ನಿಮ್ಮ ಲೈಫಲ್ಲಿ, ಅದರದ್ದು ಡೀಟೇಲ್ಸ್ ಕಳಿಸ್ಬೇಕು. ಈ ಫೋನ್ ನಂಬರಿಗೆ ದಯವಿಟ್ಟು ಬೇರೆ ಯಾವುದು ಏನಾದರೂ ಕ್ವೆಶನ್ಸ್ ಇತ್ತು ಅಂತಂದರೆ ಅದನ್ನು ಕೇಳೋಕ್ಕೆ ಹೋಗಬೇಡಿ, ಅವರೇನು ಅದಕ್ಕೆ ರಿಪ್ಲೈ ಮಾಡೋಕ್ಕೆ ಸಾಧ್ಯ ಇಲ್ಲ. ಬರೀ ಕ್ರಿಸ್ಟಲ್ಗೆ ಬ್ರೇಸ್ಲೆಟ್ಗೆ ರಿಲೇಟೆಡ್ ಮಾತ್ರ ಇದರಲ್ಲಿ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕತ್ತೆ, ಓಕೆನಾ? ಸೊ ಇವಾಗ ನೀವು ಕ್ರಿಸ್ಟಲ್ ತೊಗೊಂಡು ಬರ್ತೀರಾ. ಸೊ ಕ್ರಿಸ್ಟಲ್ ತೊಗೊಂಡು ಬಂದಾದಮೇಲೆ ಏನು ಮಾಡಬೇಕು? ಸೊ ಫಸ್ಟ್ ನೀವು ಕ್ರಿಸ್ಟಲ್ ತೊಗೊಂಡು ಬಂದಾಗ, ಯಾವಾಗಾದರೂ ಅಂಗಡಿಗೆ ನೀವು ಕ್ರಿಸ್ಟಲ್ ತೊಗೊಳಕ್ಕೆ ಹೋದ್ರಿ ಅಂತ ಅನ್ನೋಣ, ಇಲ್ಲ ಆನ್ಲೈನಲ್ಲಿ ಕ್ರಿಸ್ಟಲ್ ತರಿಸಿದ್ರಿ, ಏನೇ ಆದರೂ ಅದರಲ್ಲಿ ಎನರ್ಜಿಗಳು ತುಂಬ ಬೇರೆ ಬೇರೆ ಥರದ ಎನರ್ಜಿಗಳು ಅದರಲ್ಲಿ ಇರುತ್ತೆ. ಯಾಕಂದರೆ ಕ್ರಿಸ್ಟಲ್ ಹಾಗೆ ಅಲ್ವಾ, ಈಸಿಯಾಗಿ ಎನರ್ಜಿನ ಹೋಲ್ಡ್ ಮಾಡುತ್ತಲ್ವ ಅದು. ಅದಕ್ಕೆ ತಂದಾದಮೇಲೆ ಅದನ್ನು ನೀರಲ್ಲಿ ವಾಶ್ ಮಾಡಿಬಿಡಿ. ಸೊ ವಾಶ್ ಮಾಡುವಾಗ ವಿಜುವಲೈಸ್ ಮಾಡ್ಕೊಳ್ಳಿ ಮತ್ತು ಹೇಳ್ಕೊಳ್ಳಿ, ಇದರಲ್ಲಿ ಇರೋ ಅಂಥ ನೆಗೆಟಿವ್ ಎನರ್ಜಿಗಳೆಲ್ಲ ಈ ನೀರಿನ ಜೊತೆಗೆ ಕೊಚ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿ ಹೇಳ್ಕೊಳ್ಳಿ ಮತ್ತು ವಿಜುವಲೈಸ್ ಮಾಡಿ. ಅದಾದಮೇಲೆ ಅದನ್ನು ಒರೆಸ್ಬಿಟ್ಟು ಯಾವುದಾದ್ರೂ ಅಗರಬತ್ತಿ ಅದಿತ್ತು ಅಂತಂದರೆ ಅದನ್ನು ಇಟ್ಕೊಂಡು ನೀವು ಅದ್ರ ಧೂಪದಿಂದ ಸ್ವಲ್ಪ ಹೊತ್ತು ಈ ಕ್ರಿಸ್ಟಲ್ಗೆ ಇಟ್ಕೊಳ್ಳಿ. ಸೊ ಅದ್ರ ಧೂಪದಿಂದ ಈ ಕ್ರಿಸ್ಟಲ್ಸ್ನ ಅದು ಕ್ಲಿಯರ್ ಮಾಡುತ್ತೆ, ಎನರ್ಜಿನೆಲ್ಲ ರಿಮೂವ್ ಮಾಡಿ ಚಾರ್ಜ್ ಮಾಡುತ್ತೆ. ಸೊ ಈ ಥರನೂ ನೀವು ಇದನ್ನು ಚಾರ್ಜ್ ಮಾಡ್ಬೋದು. ಇಲ್ಲ ಅಂತಂದರೆ ಹುಣ್ಣಿಮೆ ದಿನ ಚಾರ್ಜ್ ಮಾಡ್ಬೋದು. ಇದು ಈಸಿ ಮೆಥಡು ಚಾರ್ಜ್ ಮಾಡೋಕ್ಕೆ. ಇನ್ನೂ ಬೇರೆ ಬೇರೆ ಥರ ಚಾರ್ಜ್ ಮಾಡೋ ಮೆಥಡ್ಗಳಿದೆ, ಬಟ್ ನಾನು ಇದನ್ನು ಫಾಲೋ ಮಾಡ್ತೀನಿ, ಯಾಕಂದರೆ ತುಂಬ ಈಸಿ ಇದು ಅಂತ. ಆಮೇಲೆ ಚಾರ್ಜ್ ಆದಮೇಲೆ ಸೊ ನೆಕ್ಸ್ಟ್ ಡೇ ನೀವೇನು ಮಾಡ್ತೀರಾ, ಇಡೀ ರಾತ್ರಿ ಹುಣ್ಣಿಮೆ ದಿನ ಇಟ್ಬಿಡಿ, ನೆಕ್ಸ್ಟ್ ಡೇ ಯೂಸ್ ಮಾಡ್ಬೋದು ಅದನ್ನು. ಇಲ್ಲ ನೀವು ಅಗರಬತ್ತಿ ಧೂಪದಿಂದ ಚಾರ್ಜ್ ಮಾಡಿದ್ದೀರಾ ಅಂತಂದರೆ ಆಮೇಲಿಂದ ಅದನ್ನು ಆವಾಗಲೇ ಕೂಡ ಯೂಸ್ ಮಾಡ್ಕೊಳ್ಬೋದು ನೀವು. ಸೊ ಅದನ್ನು ಯೂಸ್ ಮಾಡೋಕ್ಕೆ ನೀವು ಮೆಡಿಟೇಟ್ ಮಾಡೋಕ್ಕೆ ಕೂತ್ಕೊಳ್ತೀರಲ್ಲ, ಕ್ರಿಸ್ಟಲನ್ನು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಳ್ಳಿ. ಯಾವಾಗಲೂ ಅಷ್ಟೇ left hand receiving hand, right hand ಕೊಡೋ ಹ್ಯಾಂಡು. ಸೊ ಅದರಿಂದ ನಿಮಗೆ ಕ್ರಿಸ್ಟಲ್ದು ಎನರ್ಜಿ ಬೇಕಾಗಿರೋದ್ರಿಂದ ನೀವೇನು ಮಾಡ್ತೀರಾ, ಈಗ ಅದನ್ನು ಎಡಗೈಯಲ್ಲಿ ಇಟ್ಕೊತೀರಾ. ಸೊ ಎನರ್ಜಿ ತೊಗೊಳ್ಬೇಕಾದ್ರೆ ಅದೇ ನೀವು ಆ ಕ್ರಿಸ್ಟಲ್ ಎನರ್ಜಿನ ಹೊರಗೆ ಕೊಡಬೇಕು ಅಂದಾಗ ನೀವು ರೈಟ್ ಹ್ಯಾಂಡಲ್ಲಿ ಇಟ್ಕೊಳ್ಳಿ. ಸೊ ಈಗ ನಾವು ಎಡಗೈಯಲ್ಲಿ ಆ ಕ್ರಿಸ್ಟಲನ್ನು ಇಟ್ಕೊಳ್ತೀರಾ, ಆಮೇಲಿಂದ ಡೀಪ್ ಬ್ರೀತ್ ಮಾಡ್ತೀರಾ. ಸೊ ಒಂದು 5-6 ಸಲ ಡೀಪ್ ಬ್ರೀತ್ ಮಾಡಿ, ಆಮೇಲಿಂದ ಫೋಕಸ್ ಮಾಡಿ ಆ ಕ್ರಿಸ್ಟಲ್ ಬಗ್ಗೆ, ಅದರದ್ದು ಎನರ್ಜಿ ಬಗ್ಗೆ. ಸೊ ಸ್ವಲ್ಪ ಹೊತ್ತಾದರೆ ನಿಮಗೆ ಆ ಎನರ್ಜಿ ಕನೆಕ್ಟ್ ಆಗುತ್ತೆ, ಆ ಕ್ರಿಸ್ಟಲ್ ಎನರ್ಜಿ ನಿಮ್ಮ ಎನರ್ಜಿ ಜೊತೆ ಕನೆಕ್ಟ್ ಆಗುತ್ತೆ. ಆಗ ನೀವು ಫೀಲ್ ಮಾಡ್ತೀರಾ, ವೈಬ್ರೇಷನ್ ಫೀಲ್ ಮಾಡ್ತೀರಾ. ಅಕಸ್ಮಾತ್ ಫಸ್ಟ್ ಟೈಮಿಗೆ ನೀವೇನಾದರೂ ಆ ವೈಬ್ರೇಷನ್ ಫೀಲ್ ಮಾಡಿಲ್ಲ ಕ್ರಿಸ್ಟಲ್ದು ಅಂತಂದರೆ ಏನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಅದ್ರ ಜೊತೆ ವರ್ಕ್ ಮಾಡ್ತಾ ಮಾಡ್ತಾ ನೀವು ಫೀಲ್ ಮಾಡೋಕ್ಕೆ ಶುರು ಮಾಡ್ತೀರಾ ಅದ್ರ ಎನರ್ಜಿನ. ಹಾಗೆ ಅಂತ ನೀವು ಬಿಲೀವ್ ಮಾಡಬೇಕು ಆ ಎನರ್ಜಿ ಬಗ್ಗೆ, ಆಮೇಲೆ ಆ ಕ್ರಿಸ್ಟಲ್ ಬಗ್ಗೆ ನಿಮಗೆ ಬಿಲೀಫ್ ಇರಬೇಕು. ನಿಮಗೆ ಬಿಲೀಫ್ ಇಲ್ಲ ಅಂತಂದರೆ ಕ್ರಿಸ್ಟಲ್ನು ನಿಮ್ಮ ಜೊತೆಗೆ ವರ್ಕ್ ಮಾಡಲ್ಲ. ಕ್ರಿಸ್ಟಲಲ್ಲೂ ಎನರ್ಜಿ ಇರುತ್ತೆ, ಅದು ನಿಮ್ಮ ಎನರ್ಜಿ ಜೊತೆಗೆ ಕನೆಕ್ಟ್ ಆಗಬೇಕು ಅಂತಂದರೆ ನಿಮಗೆ ಕ್ರಿಸ್ಟಲ್ ಬಗ್ಗೆ ನಂಬಿಕೆ ಇರಲೇಬೇಕು. ಸೊ ನಂಬಿಕೆ ಇದೆ ಅಂತಂದರೆ ಆವಾಗ ನೋಡ್ತೀರಾ ನೀವು ಕ್ರಿಸ್ಟಲ್ ಹೇಗೆ ನಿಮಗೆ ಮ್ಯಾನಿಫೆಸ್ಟ್ ಮಾಡಿ ಹೇಗೆ ನಿಮ್ಮ ಜೀವನದಲ್ಲಿ ಏನು ಬೇಕಾಗಿದೆಯೋ ಅದನ್ನು ತಂದು ಕೊಡುತ್ತೆ. ಎಷ್ಟೋ ಸಲ ಆಗುತ್ತೆ ನೀವು ಕ್ರಿಸ್ಟಲ್ ಅಂಗಡಿಗೆ ಹೋಗ್ತೀರಾ, ಆದರೆ ಏನು ಕ್ರಿಸ್ಟಲ್ ತೊಗೊಂಡು ಬರಲ್ಲ ನೀವು. ಯಾಕೆ ಅಂತಂದರೆ ಆ ಟೈಮಲ್ಲಿ ಆ ನಿಮ್ಮ ಲೈಫಿಗೆ ಏನು ಕ್ರಿಸ್ಟಲ್ ಬೇಕಾಗಿದೆಯೋ ಅಥವಾ ಅದರ ಎನರ್ಜಿ ಬೇಕಾಗಿದೆಯೋ ಅದು ನೀವು ಅಲೈನ್ ಆಗಿರಲ್ಲ ಇನ್ನೂ ಅಂತ. ಸೊ ಯಾವುದಾದ್ರೂ ಒಂದು ಕ್ರಿಸ್ಟಲ್ ನಿಮ್ಮ ಜೀವನದಲ್ಲಿ ಬಂದಿದೆ ಅಂತಂದರೆ ನಿಮ್ಮ ಜೀವನಕ್ಕೆ ಆ ಟೈಮಿಗೆ ಅದರ ಎನರ್ಜಿ ಬೇಕಾಗಿತ್ತು, ಅದಕ್ಕೋಸ್ಕರ ಬಂದಿದೆ ಅಂತ ಅರ್ಥ.
ಸೊ ನೀವಿವಾಗ ಕನೆಕ್ಟ್ ಮಾಡ್ಕೊಳ್ತಾ ಇದ್ದೀರಾ ಆ ಕ್ರಿಸ್ಟಲ್ ಎನರ್ಜಿ ಜೊತೆಗೆ. ಸೊ ಆವಾಗ ಫೋಕಸ್ ಮಾಡಿದಾಗ ಸ್ವಲ್ಪ ಹೊತ್ತಾದಮೇಲೆ ಆ ಎನರ್ಜಿ ನಿಮಗೆ ಫೀಲ್ ಆಗುತ್ತೆ, ಆಮೇಲೆ ವೈಬ್ರೇಟ್ ಆಗುತ್ತೆ. ಸೊ ವೈಬ್ರೇಟ್ ಆಗಿಲ್ಲ ಅಂತಂದರೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ದಿನ ಕೆಲಸ ಮಾಡಾದಮೇಲೆ ಕ್ರಿಸ್ಟಲ್ ಜೊತೆಗೆ ನೀವು ಮೆಡಿಟೇಟ್ ಮಾಡಾದಮೇಲೆ ಅದು ಈಸಿಯಾಗಿ ಕನೆಕ್ಟ್ ಆಗುತ್ತೆ. ಆ ಕ್ರಿಸ್ಟಲ್ಗೆ ಸಂಕಲ್ಪ ಮಾಡ್ಕೊಳ್ಬೇಕು ನೀವು, ಆ ಕ್ರಿಸ್ಟಲಿಂದ ಏನಾಗಬೇಕು ಅಂತ. ಯಾಕಂದರೆ ಆ ಕ್ರಿಸ್ಟಲಿಗೆ ಗೊತ್ತಾಗಬೇಕಲ್ವಾ ಏನು ಕೆಲಸ ಮಾಡಬೇಕಾಗಿದೆ ಆ ಕ್ರಿಸ್ಟಲ್ಲು ಅಂತ. ಏನು ಹೇಳಿಲ್ಲ ಅಂತಂದರೆ ಆ ಕ್ರಿಸ್ಟಲಿಗೆ ಏನೂ ಗೊತ್ತಾಗಲ್ಲ. ಸೊ ಆದ್ದರಿಂದ ನೀವು ಕ್ರಿಸ್ಟಲ್ಲಿಗೆ ನಿಮ್ಮ ಇಂಟೆನ್ಷನ್, ನಿಮ್ಮ ಸಂಕಲ್ಪ ಏನು ಅಂತ ಹೇಳಿ. ಇವಾಗ ನಾನು ಮೊನ್ನೆ ಕ್ರಿಸ್ಟಲ್ ಶಾಪಿಂಗ್ ಹೋದಾಗ ನನಗೆ ಎಲ್ಲ ಹೈಯರ್ ಎನರ್ಜಿಗೆ ಸಂಬಂಧಪಟ್ಟಂಥ ಕ್ರಿಸ್ಟಲ್ಗಳು ಮಾತ್ರನೇ ಸಿಕ್ತು ನನಗೆ. ಅದೇನಂತ ಗೊತ್ತಿಲ್ಲ, ಆ ಕ್ರಿಸ್ಟಲ್ಗಳು ಮಾತ್ರ ನನಗೆ ಅಟ್ರ್ಯಾಕ್ಟ್ ಮಾಡ್ತು. ಸೊ ಹಾಗಾಗಿ ನಾನು ಆ ಕ್ರಿಸ್ಟಲ್ಗಳನ್ನ ತೊಗೊಂಡು ಬಂದೆ. ನಾನು ತೊಗೊಂಡು ಬಂದಿದ್ದು ಅಮೆಥಿಸ್ಟು. ಅಮೆಥಿಸ್ಟು ಕ್ರೌನ್ ಚಕ್ರಗೆ ರಿಲೇಟೆಡ್ಡು, ಅಂದರೆ ನಮ್ಮ ಹೈಯರ್ ಸೆಲ್ಫಿಗೆ ಕನೆಕ್ಟ್ ಆಗೋ ಥರದ್ದು, ಸ್ಪಿರಿಚುವಲ್ ರಿಯಲ್ಮ್ಗೆ ನಾವು ಕನೆಕ್ಟ್ ಆಗೋ ಥರ ಅಂತ ಕ್ರಿಸ್ಟಲ್ ಅದು. ಸೊ ಅದನ್ನು ನಾನು ತೊಗೊಂಡು ಬಂದಿದ್ದೀನಿ. ಅದಕ್ಕೆ ನಾನೇನಾದರೂ ಇಂಟೆನ್ಷನ್ ಹೇಳ್ತೀನಿ ಅಂತಂದರೆ ನಾನು ಹೇಳ್ತೀನಿ, thank you, thank you, thank you crystal, ನನ್ನ ಜೀವನದಲ್ಲಿ ಬಂದಿದ್ದಕ್ಕೆ, ನಿಮ್ಮ ಪಾಸಿಟಿವ್ ಎನರ್ಜಿನ ನನಗೆ ಕೊಡ್ತಾ ಇರೋದಕ್ಕೆ. ನನ್ನ ಸಂಕಲ್ಪ ನಿಮ್ಮಿಂದ ಏನಾಗಬೇಕಾಗಿದೆ ಅಂತಂದರೆ ನನ್ನನ್ನು ಆ ಹೈಯರ್ ಸೆಲ್ಫಿಗೆ, ಸ್ಪಿರಿಟ್ ಗೈಡ್ಸ್ಗೆ, ಏಂಜಲ್ಸ್ಗೆ, ಈ ಯೂನಿವರ್ಸ್ಗೆ ಕನೆಕ್ಟ್ ಆಗೋ ಥರ ಅನುಗ್ರಹ ಮಾಡಿ. Thank you, thank you, thank you. ನಿಮ್ಮ ಎನರ್ಜಿನ, ನಿಮ್ಮ ಪಾಸಿಟಿವ್ ಎನರ್ಜಿನ ನನಗೆ ಕೊಡ್ತಾ ಇರೋದಕ್ಕೆ thank you, ನನ್ನ ಜೀವನದಲ್ಲಿ ಬಂದಿರೋದಕ್ಕೆ ಅಂತ ಹೇಳಿ ನಾನು 3 ಸಲ ಆ ಕ್ರಿಸ್ಟಲ್ನ ಇಟ್ಕೊಂಡು ಉಫ್ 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 ಅಂತ ಊದ್ತೀನಿ. ಆಮೇಲೆ ಆ ಕ್ರಿಸ್ಟಲ್ಗೆ ನಾಕ್ ಮಾಡ್ತೀನಿ. ಸೊ ಇದನ್ನು ನಾನೊಂದು ಬುಕ್ಕಲ್ಲಿ ಓದಿದ್ದು, ಕ್ರಿಸ್ಟಲ್ಗೆ ಯಾವಾಗಲೂ ನಾಕ್ ಮಾಡಬೇಕಂತೆ, ಆವಾಗ ಆ ಕ್ರಿಸ್ಟಲ್ಲು ಎಚ್ಚರ ಆಗತ್ತೆ ಅಂತ ಹೇಳಿ. ಸೊ ಆ ಕ್ರಿಸ್ಟಲ್ಗೆ ನಾನು ನಾಕ್ ಮಾಡ್ತೀನಿ, ಅದು ಎಚ್ಚರ ಆಗತ್ತೆ ಅಂತ. ಆಮೇಲಿಂದ ನಾನು ಅದ್ರ ಜೊತೆಗೆ ಮೆಡಿಟೇಟ್ ಮಾಡ್ತೀನಿ. 528 ಹರ್ಟ್ಸ್ ಬರುತ್ತಲ್ಲ, ಆ ಫ್ರೀಕ್ವೆನ್ಸಿಯಲ್ಲಿ ನೀವು ಕ್ರಿಸ್ಟಲ್ ಜೊತೆಗೆ ಮೆಡಿಟೇಟ್ ಮಾಡಿ ತುಂಬ ಬೇಗ ಕನೆಕ್ಟ್ ಆಗ್ತೀರಾ ನೀವು. ಸೊ 528 ಹರ್ಟ್ಸ್ ಅಂತ ನೀವು ಹಾಕಿದ್ರೆ ಗೂಗಲಲ್ಲಿ ನಿಮಗೆ ತುಂಬ ಮ್ಯೂಸಿಕ್ಗಳು ಸಿಕ್ಕತ್ತೆ. ಅದರಲ್ಲಿ ಯಾವ ಮ್ಯೂಸಿಕ್ ನಿಮಗಿಷ್ಟ ಆಗುತ್ತೆ ಅದನ್ನು ನೋಡಿಬಿಟ್ಟು ಅದನ್ನು ಕೇಳಿಸ್ಕೊಂಡು ಮೆಡಿಟೇಟ್ ಮಾಡಿ ಈ ಕ್ರಿಸ್ಟಲ್ ಜೊತೆಗೆ. ಆಮೇಲೆ ನೀವೇ ಫೀಲ್ ಮಾಡ್ತೀರಾ ಅದು ಹೇಗೆ ನಿಮ್ಮ ಜೊತೆಗೆ, ನಿಮ್ಮ ಎನರ್ಜಿ ಜೊತೆಗೆ ಕನೆಕ್ಟ್ ಆಗತ್ತೆ ಅಂತ. ಆಮೇಲೆ ಇನ್ನೊಂದು ಕ್ರಿಸ್ಟಲ್ನ ಇಟ್ಕೊಂಡು ನಾವು ಮೆಡಿಟೇಟ್ ಮಾಡೋದು ಹೇಗೆ ಅಂತ. ಕ್ರಿಸ್ಟಲ್ನ ನಾವು ಎಡಗೈಯಲ್ಲಿ ಇಟ್ಕೊಂಡಿರ್ತೀವಲ್ವ, ಹೊಕ್ಕಳಿದೆ ಅಲ್ಲ, ಹೊಕ್ಕಳಿನ ಭಾಗದ ಮೇಲೆ ಕೈಯನ್ನು ಇಟ್ಕೊಳ್ಳಿ. ಆಮೇಲಿಂದ ರೈಟ್ ಹ್ಯಾಂಡನ್ನು ಬಲಗಡೆ ಕೈಯಿಂದ ನಿಮ್ಮ ಎದೆ ಮೇಲೆ ಕೈ ಇಟ್ಕೊಳ್ಳಿ.
ಇಟ್ಕೊಂಡು ಈಗ ನೀವು ಮೆಡಿಟೇಟ್ ಮಾಡ್ತೀರಾ, ವಿಜುವಲೈಸ್ ಮಾಡ್ತೀರಾ. ವಿಜುವಲೈಸ್ ಮಾಡುವಾಗ ಏನು ಮಾಡ್ತೀರಾ, ಒಂದು ಬ್ರೈಟಾಗಿರುವಂಥ ವೈಟ್ ಲೈಟು, ಇಲ್ಲ ಅಂತಂದರೆ ಲ್ಯಾವೆಂಡರ್ ಲೈಟ್ ಆಕಾಶದಿಂದ ನಿಮ್ಮ ತಲೆ ಕಡೆಗೆ ಬರ್ತಾ ಇದೆ, ನಿಮ್ಮ ತಲೆಯಿಂದ ಹಣೆಗೆ ಬರ್ತಾ ಇದೆ, ಹಣೆಯಿಂದ ಕಣ್ಣಿಗೆ, ಕಣ್ಣಿಂದ ಮುಖದ ಮೇಲೆ, ಮುಖದ ಮೇಲಿಂದ ಕತ್ತಿಗೆ, ಕತ್ತಿಂದ ಹೆಗಲಿಗೆ, ಹೆಗಲಿಂದ ಕೈಗೆ, ಎದೆಗಳ ಭಾಗಕ್ಕೆ, ಹೊಟ್ಟೆಗೆ, ಹಿಪ್ಸಿಗೆ, ಕಾಲಿಗೆ, ಪಾದಗಳಿಗೆ, ನಿಮ್ಮ ಇಡೀ ಮೈ ಆ ವೈಟ್ ಬ್ರೈಟ್ ಲೈಟ್ ಅಥವಾ ಆ ಬ್ರೈಟ್ ಪರ್ಪಲ್ ಲೈಟ್ ಅದರಿಂದ ತುಂಬಿಕೊಂಡಿದೆ. ನಿಮ್ಮ ಸುತ್ತನೂ ರೌಂಡಾಗಿ ಒಂದು ಬಬಲ್ ಥರ ಈ ಎನರ್ಜಿ, ಈ ಪರ್ಪಲ್ ಲೈಟ್, ವೈಟ್ ಲೈಟ್, ಬ್ರೈಟಾಗಿರೋ ಅಂಥ ಲೈಟು ನಿಮ್ಮನ್ನು ಸುತ್ತಿದೆ. ಅದರ ಎನರ್ಜಿನ ಫೀಲ್ ಮಾಡ್ಕೊಳ್ಳಿ. ಇದು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ ಈ ಎನರ್ಜಿ. ನೀವೀಗ ತುಂಬ ಸಂತೋಷವಾಗಿದ್ದೀರಾ. ಒಂದು ಫ್ಯೂ ಮಿನಿಟ್ಸ್ ಇದನ್ನು ವಿಜುವಲೈಸ್ ಮಾಡಿಕೊಂಡು ಖುಷಿ ಪಟ್ಕೊಳ್ಳಿ. ಹಾಗೆ ನಿಮ್ಮ ಆ ಕ್ರಿಸ್ಟಲ್ ಇಟ್ಕೊಂಡಿದ್ದೀರಲ್ವ, ಅದ್ರ ಎನರ್ಜಿ ನಿಮ್ಮೊಳಗೆ ಹೋಗ್ತಾ ಇದೆ ಅಂತ ಅದನ್ನು ಫೀಲ್ ಮಾಡ್ಕೊಳ್ಳಿ. ಈ ಮೆಡಿಟೇಷನ್ ಆದಮೇಲೆ thank you, thank you, thank you ಅಂತ ಹೇಳಿ. ನಾನು ಮೊನ್ನೆ 11/11 ಫ್ರೀ ವರ್ಕ್ಶಾಪ್ ಮಾಡಿದೆ. ಆಗ ಸುಮಾರು ಜನ ಜಾಯ್ನ್ ಆಗಿದ್ದರು. ಅವರಿಗೆ ನಾನು ಈ ಕ್ರಿಸ್ಟಲ್ ಮೆಡಿಟೇಷನ್ನು ಫಸ್ಟು ಕ್ಲೆನ್ಸಿಂಗ್ ಮಾಡಿಸ್ದೆ, ಆಮೇಲಿಂದ ಮೆಡಿಟೇಷನ್ ಮಾಡಿಸಿ ಈ ಕ್ರಿಸ್ಟಲ್ ಮೆಡಿಟೇಷನ್ ಕೂಡ ಮಾಡಿಸ್ದೆ. ಎಲ್ಲರೂ ತುಂಬ ಚೆನ್ನಾಗಿತ್ತು, ತುಂಬ ಎಫೆಕ್ಟಿವ್ ಆಗಿತ್ತು ಅಂತ ಹೇಳಿ ತುಂಬ ಒಳ್ಳೆ ಫೀಡ್ಬ್ಯಾಕ್ಗಳನ್ನ ಕೊಟ್ಟರು. ಇದು ಯಾವಾಗಲೂ ಈ ಕ್ರಿಸ್ಟಲ್ ಎನರ್ಜಿ ನಿಮಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ನಿಮ್ಮ ಜೊತೆಗೆ ಇದು ಹೊಂದ್ಕೊಂಡ್ಬಿಡುತ್ತೆ. ಮೆಡಿಟೇಟ್ ಮಾಡಿ ಆದಮೇಲೆ ಈ ಕ್ರಿಸ್ಟಲನ್ನು ಅವತ್ತಿನ ದಿನ ನಿಮ್ಮ ಜೊತೆಗಿಟ್ಕೊಂಡು, ಇವಾಗ ಬ್ರೇಸ್ಲೆಟ್ ಇದೆ ನಿಮ್ಮ ಹತ್ರ ಅಂತಂದರೆ ಅದನ್ನು ಬ್ರೇಸ್ಲೆಟ್ ಹಾಕ್ಕೊಂಡಿರಿ. ಇಲ್ಲ ನಿಮ್ಮ ಹತ್ರ ರಾ ಕ್ರಿಸ್ಟಲ್ ಇದೆ ಅಂತಂದರೆ ಅದನ್ನು ನೀವು ಎಲ್ಲಿ ನೋಡ್ತಾ ಇರ್ತೀರಾ ಅಲ್ಲಿ ಇಡಿ ಅದನ್ನು. ಇಲ್ಲ ನಿಮ್ಮ ಹತ್ರ ಪಾಕೆಟಲ್ಲಿ, ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳೋಕ್ಕಾಗತ್ತಾದರೆ ಇಟ್ಕೊಂಡು ಕೂಡ ಅದ್ರ ಜೊತೆಗೆ ನೀವು ಎಷ್ಟು ಜಾಸ್ತಿ ಕಾಲ ಕಳೀತೀರಾ ಅಷ್ಟು ಜಾಸ್ತಿ ಅದರದ್ದು ಎನರ್ಜಿ ನಿಮಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಈಗ ನನ್ನ ಹತ್ರ ತುಂಬ ಕ್ರಿಸ್ಟಲ್ಗಳಿದೆ. ಸೊ ನಾನು ಅಷ್ಟೇ ಯಾವಾಗಲೂ ಕೇಳ್ತೀನಿ ಬೆಳಗ್ಗೆ, ಯಾವ ಕ್ರಿಸ್ಟಲ್ ಇವತ್ತಿನ ದಿನ ನನ್ನ ಜೊತೆ ಇರಬೇಕು ಅಂತ ಇಷ್ಟಪಡ್ತೀರಾ, ಏನು ಬೇಕಾಗಿದೆ ನನಗೆ ಇವತ್ತಿನ ದಿನ ಗೈಡೆನ್ಸ್ ನನಗೆ ಯಾವ ಕ್ರಿಸ್ಟಲಿಂದ ಬೇಕಾಗಿದೆ ಅಂತ ಕೇಳ್ತೀನಿ. ಯಾವ ಕ್ರಿಸ್ಟಲ್ ನನಗೆ ಫೀಲ್ ಮಾಡುತ್ತೆ, ನನಗೆ ಇದನ್ನು ಹಾಕ್ಕೊಳ್ಬೇಕು ಅನಿಸುತ್ತೆ ಅಥವಾ ವರ್ಕ್ ಮಾಡಬೇಕು ಅಂತ ಅನಿಸುತ್ತೆ, ಆ ಕ್ರಿಸ್ಟಲನ್ನು ಇಟ್ಕೊಂಡು ನಾನು ವರ್ಕ್ ಮಾಡ್ತೀನಿ. ಆಮೇಲಿಂದ ಅದನ್ನು ಇಟ್ಕೊಂಡು ನಾನು ಮೆಡಿಟೇಟ್ ಮಾಡ್ತೀನಿ. ಸೊ ಆಮೇಲೆ ಯಾವಾಗಲೂ ಅಷ್ಟೇ ನಾನು ಕ್ರಿಸ್ಟಲ್ಗೆ ಫಸ್ಟ್ ಪರ್ಮಿಷನ್ ಕೇಳ್ತೀನಿ, ನನ್ನ ಜೊತೆಗೆ ಇವತ್ತು ಮೆಡಿಟೇಟ್ ಮಾಡೋಕ್ಕೆ ಬನ್ನಿ ಅಂತ ಹೇಳಿ. ಆಮೇಲೆ ಕ್ರಿಸ್ಟಲ್ ಜೊತೆ ಮೆಡಿಟೇಟ್ ಮಾಡಾದಮೇಲೆ ನಾನು ಯಾವಾಗಲೂ thank you, thank you, thank you ಅಂತ ಹೇಳ್ತೀನಿ ಕ್ರಿಸ್ಟಲಿಗೆ. ಸೊ ಇದು ನಾನು ಮಾಡೋ ರೀತಿ. ಸೊ ಸಿಂಪಲ್ ಆ್ಯಂಡ್ ಈಸಿಯಾಗಿಡ್ತೀನಿ. ತುಂಬ ಕಾಂಪ್ಲಿಕೇಟೆಡ್ ಆಗಿ ಎಷ್ಟೋ ಥರದ್ದು ವಿದ್ಯೆಗಳಿದೆ ಈ ಕ್ರಿಸ್ಟಲನ್ನು ಹೇಗೆ ನಾವು ಯೂಸ್ ಮಾಡ್ಕೊಳ್ಬೋದು ಅಂತ. ಸೊ ಅಷ್ಟೊಂದು ಕಾಂಪ್ಲಿಕೇಟೆಡ್ ನಾನು ಮಾಡೋಕ್ಕೋಗಲ್ಲ. ನಾನು ಇದನ್ನು ಈಸಿ ಆ್ಯಂಡ್ ಸಿಂಪಲ್ಲಾಗಿಡೋಕ್ಕೆ ಅಂತ ಇಷ್ಟಪಡ್ತೀನಿ. ಸೊ ಅದರಿಂದ ನಾನು ಮಾಡೋ ಮೆಥಡನ್ನು ನಾನು ನಿಮ್ಮೆಲ್ಲರಿಗೂ ಹೇಳ್ಕೊಟ್ಟಿದ್ದೀನಿ. ಈಗ ನಾನು ಸುಮಾರು ವರ್ಷಗಳಿಂದ ಕ್ರಿಸ್ಟಲ್ಸ್ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಸೊ ತುಂಬ ಯೂಸ್ ಮಾಡ್ಕೊಂಡಿದ್ದೀನಿ. 7 ಚಕ್ರನ ನಾವು ಬ್ಯಾಲೆನ್ಸಲ್ಲಿ ಇಟ್ಕೊಳ್ಳೋದಕ್ಕೂ ಕೂಡ ನಾವು ಕ್ರಿಸ್ಟಲ್ ಹೀಲಿಂಗ್ ಅಂತ ಮಾಡ್ತೀವಿ. ಸೊ ಆವಾಗ ಏನಾಗುತ್ತೆ, ನಾವು ಮಲ್ಕೊಂಡಿರ್ತೀವಿ, ಆಮೇಲೆ ಎಲ್ಲ ಚಕ್ರಗಳಿಗೆ ಸಂಬಂಧಪಟ್ಟಿರುವಂಥ ಕ್ರಿಸ್ಟಲ್ಸ್ ಯಾವುದಿದೆ ಅದನ್ನು ಆ ಚಕ್ರಗಳ ಮೇಲೆ ಇಟ್ಕೊಂಡು ಅದಕ್ಕೆ ಬೇಕಾಗುವಂಥ ಮ್ಯೂಸಿಕ್ ಇರುತ್ತಲ್ವ, ಅದರದ್ದು ಮೆಡಿಟೇಷನ್ ಮಾಡ್ತೀವಿ. ಆವಾಗ ಎಲ್ಲ ಕ್ರಿಸ್ಟಲ್ಗಳು ಬ್ಯಾಲೆನ್ಸಲ್ಲಿರುತ್ತೆ. ಸೊ ಆ ಥರನೂ ನೀವು ಯೂಟಿಲೈಸ್ ಮಾಡ್ಕೊಳ್ಬೋದು ಇದನ್ನು. ಇಲ್ಲ ಒಂದು ಕ್ರಿಸ್ಟಲ್ ಜೊತೆ ನಿಮಗೆ ಕೆಲಸ ಮಾಡಬೇಕು ಅಂತ ಇಷ್ಟ ಇದ್ದರೆ ಆ ಕ್ರಿಸ್ಟಲನ್ನು ಇಟ್ಕೊಳ್ಳಿ. ಸೊ ಯಾವಾಗಲೂ ಅಷ್ಟೇ ತಿಳ್ಕೊಳ್ಳಿ, ಕ್ರಿಸ್ಟಲ್ ನಿಮ್ಮ ಹತ್ರ ಏನಾದರೂ ಬಂದಿದೆ ಅಂತಂದರೆ ನಿಮ್ಮ ಜೀವನಕ್ಕೆ ಆ ಟೈಮಿಗೆ ಆ ಕ್ರಿಸ್ಟಲ್ ಎನರ್ಜಿ ನಿಮಗೆ ಬೇಕಿತ್ತು ಅಂತ. ಆಮೇಲಿಂದ ನಿಮ್ಮ ಜೀವನದಲ್ಲಿ ಅದರ ಕೆಲಸ ಆಗೋದ್ಮೇಲೆ ಆ ಕ್ರಿಸ್ಟಲ್ಲು ಮಾಯ ಆಗೋಗ್ಬಿಡುತ್ತೆ. ನಿಮಗೆ ಗೊತ್ತಾಗಲ್ಲ ಎಲ್ಲಿ ಹೋಯಿತು ಆ ಕ್ರಿಸ್ಟಲ್ಲು ಅಂತ. ಎಷ್ಟು ಹುಡುಕಿದ್ರೂ ನಿಮಗೆ ಅದು ವಾಪಸ್ ಸಿಕ್ಕಲ್ಲ. ಸೊ ಆ ಥರ ನನ್ನ ಹತ್ರ ಇದ್ದಿದ್ದು ಸುಮಾರು ಕ್ರಿಸ್ಟಲ್ಗಳು ಹಾಗೆ ಆಗೋಗಿದೆ. ನನಗೆ ಗೊತ್ತಿಲ್ಲ ಅದು ಎಲ್ಲಿ ಹೋಯಿತು ಅಂತ ಹೇಳಿ. ಮನೆಯಲ್ಲೇ ಇತ್ತು, ಎಲ್ಲಿ ಹೋಯಿತು ಅಂತ ನನಗೆ ಗೊತ್ತಿಲ್ಲ. ಸೊ ಮೇ ಬಿ ಆ ಕ್ರಿಸ್ಟಲ್ದು ಕೆಲಸ ಮುಗೀತು, ನನ್ನ ಜೀವನದಲ್ಲಿ ಏನು ಬೇಕಾಗಿತ್ತು ಎನರ್ಜಿ ಅದು ಕೊಡ್ತು, ಸೊ ಈಗ ಬ್ಯಾಲೆನ್ಸಲ್ಲಿದೆ ಅದು ಅಂತ ಹೇಳಿ ಮಾಯ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ ನಾನು. ಸೊ ಬ್ಯೂಟಿಫುಲ್ ಆಗಿರುವಂಥ ಕ್ರಿಸ್ಟಲ್ಸ್ಗಳು ನನಗೆ ನಮ್ಮನೆ ಹತ್ರ ಒಂದು ಹೊಸ ಶಾಪ್ ಆಗಿದೆ ಕ್ರಿಸ್ಟಲಿಂದು. ಸೊ ಅಲ್ಲಿಂದ ನಾನು ಈ ಕ್ರಿಸ್ಟಲ್ಸ್ ತೊಗೊಂಡಿದ್ದು. ಆ ಕ್ರಿಸ್ಟಲ್ ಶಾಪಲ್ಲಿ ಎಷ್ಟು ಎನರ್ಜಿ ಇದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾನು ನೆಕ್ಸ್ಟ್ ಟೈಮ್ ಆ ಕ್ರಿಸ್ಟಲ್ ಶಾಪಿಗೆ ಹೋದಾಗ ಕೇಳ್ತೀನಿ ಅವರಿಗೆ, ವಿಡಿಯೋ ಮಾಡ್ಬೋದಾ ಅಂತ. ಅವರೇನಾದ್ರು ವಿಡಿಯೋ ಮಾಡ್ಬೋದು ಅಂತ ಹೇಳಿದ್ರೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ತುಂಬ ಚೆನ್ನಾಗಿರೋ ಕ್ರಿಸ್ಟಲ್ಸ್ಗಳಿದೆ ಅವ್ರ ಹತ್ರ. ಆ ಅಂಗಡಿ ಒಳಗೆ ಹೋಗಿದ ತಕ್ಷಣ ಮೈ ಜುಮ್ ಅನ್ನತ್ತೆ ನಿಮಗೆ, ಅಷ್ಟು ಕ್ರಿಸ್ಟಲ್ಸಿಂದು ಬ್ಯೂಟಿಫುಲ್ ಎನರ್ಜಿ ಇದೆ. ತಣ್ಣಗೆ ಕೊರಿತಾ ಇರುತ್ತೆ ಕ್ರಿಸ್ಟಲ್ಲು ತೊಗೊಂಡು ಬಂದಾಗ. ಸೊ ನಾನು ಈಗ ಮೊನ್ನೆ ಕ್ರಿಸ್ಟಲ್ಸ್ಗಳು ತೊಗೊಂಡು ಬಂದೆ, ಎಲ್ಲ ಹೈಯರ್ ಎನರ್ಜಿಗೆ ಸಂಬಂಧಪಟ್ಟಂಥ ಕ್ರಿಸ್ಟಲ್ಗಳು. ಸೊ ಮೇ ಬಿ ಯೂನಿವರ್ಸು ನನಗೆ ಆ ಸ್ಪಿರಿಚುವಲ್ ರಿಯಲ್ಮ್ಗೆ ಕನೆಕ್ಟ್ ಆಗೋಕ್ಕೆ, ಆ ಹೈಯರ್ ಸೆಲ್ಫಿಗೆ ಕನೆಕ್ಟ್ ಆಗೋದಕ್ಕೆ ಅಂತ ಗೈಡ್ ಮಾಡ್ತಾ ಇರ್ಬೋದು ಅಂತ ನಾನು ಅಂದ್ಕೊಂಡೆ ಈ ಸೂಚನೆನ. ಈಗ ನಾನು ಹುಣ್ಣಿಮೆ ದಿನ ಅದನ್ನೆಲ್ಲ ಚಾರ್ಜ್ ಮಾಡಿದ್ದೀನಿ. ಸೊ ಇಂಟೆನ್ಷನ್ ಎಲ್ಲ ಕೊಟ್ಟಿದ್ದೀನಿ. ಮೂನ್ ಸ್ಟೋನ್ ತೊಗೊಂಡಿದ್ದೀನಿ, ಅಮೆಥಿಸ್ಟ್ ತೊಗೊಂಡಿದ್ದೀನಿ, ಗೋಲ್ಡನ್ ಹೀಲರ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಎಲ್ಲ ಕ್ರಿಸ್ಟಲ್ಲು, ಅಷ್ಟು ಹೈ ಎನರ್ಜಿ ಇದೆ. ಎಲ್ಲದಕ್ಕೂ ಇಂಟೆನ್ಷನ್ ಸೆಟ್ ಮಾಡಿದ್ದೀನಿ. ಈಗ ಅಮೆಥಿಸ್ಟ್ ಜೊತೆಗೆ ನಾನು ದಿನಾ ಕೆಲಸ ಮಾಡ್ತಾಯಿದ್ದೀನಿ, ಮೆಡಿಟೇಟ್ ಮಾಡ್ತಾಯಿದ್ದೀನಿ. ಅದ್ರ ಎನರ್ಜಿ ತುಂಬ ಚೆನ್ನಾಗಿ ಫೀಲ್ ಆಗ್ತಾಯಿದೆ ನನಗೆ. ನನ್ನ ಕ್ರೌನ್ ಚಕ್ರ ತುಂಬ ವೈಬ್ರೇಟ್ ಆಗುತ್ತೆ ಅಂತ ಅನಿಸುತ್ತೆ ನಾನು ಈ ಅಮೆಥಿಸ್ಟ್ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದ. ಆ್ಯಕ್ಚುಲಾಗಿ ನಾನು ವಿಡಿಯೋ ಮಾಡಿದ್ದೀನಿ ಈ ಕ್ರಿಸ್ಟಲ್ಸ್ ಎಲ್ಲ ತೋರಿಸ್ಬೇಕು ಅಂತ ಹೇಳಿ, ಯಾಕೋ ಗೊತ್ತಿಲ್ಲ ಸೌಂಡ್ ಬಂದಿಲ್ಲ ಆ ವಿಡಿಯೋ ಅಲ್ಲಿ. ಸೊ ಆದ್ದರಿಂದ ಆ ವಿಡಿಯೋ ಹಾಕೋಕ್ಕಾಗಲ್ಲ. ಹಾಗಾಗಿ ನಾನಿವಾಗ ವಾಯ್ಸ್ ಓವರಿಂದು ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನು ಹಾಕ್ತೀನಿ. ಫುಲ್ಲಿ ನಿಮ್ಮೆಲ್ಲರಿಗೂ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ ಈ ವಿಡಿಯೋಯಿಂದ. ಸೊ ನೀವೀಗ ಕ್ರಿಸ್ಟಲ್ ಬ್ರೇಸ್ಲೆಟ್ನ ಆರ್ಡ್ರ್ ಮಾಡ್ಬೋದು. ಹಾಗೆ ಕ್ರಿಸ್ಟಲ್ನ ಹೇಗೆ ಕ್ಲೆನ್ಸ್ ಮಾಡೋದು, ಕನೆಕ್ಟ್ ಮಾಡ್ಕೊಳ್ಳೋದು ಹೇಗೆ, ಅದ್ರ ಜೊತೆ ವರ್ಕ್ ಮಾಡೋದು ಹೇಗೆ, ಅದನ್ನೆಲ್ಲ ತಿಳ್ಕೊಂಡಿದ್ದೀರಾ ನೀವು. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. I am so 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 thankful and grateful ನಿಮ್ಮೆಲ್ಲರಿಗೂ ನನ್ನ ವಿಡಿಯೋಸ್ ವಾಚ್ ಮಾಡ್ತಾ ಇರೋದಕ್ಕೆ, ಲೈಕ್ ಮಾಡೋದಕ್ಕೆ, ಕಾಮೆಂಟ್ ಮಾಡೋದಕ್ಕೆ, ಶೇರ್ ಮಾಡೋದಕ್ಕೆ, ಸಬ್ಸ್ಕ್ರೈಬ್ ಮಾಡೋದಕ್ಕೆ. ಮಚ್ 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 ಗ್ರ್ಯಾಟಿಟ್ಯೂಡ್ ನಿಮ್ಮೆಲ್ಲರಿಗೂ. Thank you, thank you, thank you so very much. Thank you for watching.